Hi friends, welcome back to my YouTube channel. Friends, ನಾನಿವತ್ತು ಒಂದು ಚಿಕ್ಕ ವಿಡಿಯೋ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಏನು ಅಂದರೆ, ಆ್ಯಕ್ಚುಲಿ ನನ್ನ ಮಗಳ money savings ವಿಡಿಯೋ ಇದು. ಇದು ಯಾಕೆ ನಾನು ಮಾಡ್ತಾ ಇದ್ದೀನಿ ಅಂದರೆ, ಮಕ್ಕಳಿಗೆ ಮುದ್ದು ಮಾಡೋದು ಅಲ್ದಿರಾ ಈ ಥರ savings ಮಾಡೋದನ್ನು ಕಲಿಸ್ಬೇಕು ಅನ್ನೋ ಒಂದು ಥಾಟ್ ಇಟ್ಕೊಂಡು ಈ ವಿಡಿಯೋ ಮಾಡಿದ್ದಿದ್ದು. ಆ್ಯಕ್ಚುಲಿ ನನ್ನ ಮಗಳು ಲಾಸ್ಟ್ 3 months back ಒಂದು ಮಾಲ್ಗೆ ಹೋಗಿದ್ರಿ. ಅಲ್ಲಿ ಏನೋ ಸ್ಟೇಷ್ನರಿ ಐಟಮ್ಸು ಇಷ್ಟಪಟ್ಲು, ಬಟ್ ಅದು ಸ್ವಲ್ಪ ಎಕ್ಸ್ಪೆನ್ಸಿವ್ ಇತ್ತು. ಕೊಡಿಸಿ ಕೊಡಿಸಿ ಅಂದ್ಲು. ಸೊ ನನಗೆ ಆಗ ಜಸ್ಟ್ ಅಸ್ ಕಾಮನ್ ಆಗಿ, ಇಲ್ಲಮ್ಮ ಅಮೌಂಟ್ ಇಲ್ಲ ಈಗ, ಇದ್ದಾಗ ಕೊಡಿಸ್ತೀನಿ ಬಾ ಅಂದ್ರಿ. ಇಲ್ಲ ಪ್ಲೀಸ್ ಕೊಡಿಸಿ ಮಮ್ಮ ಅಂತ ಫೋರ್ಸ್ ಮಾಡ್ತಿದ್ಲು. ಆ ಟೈಮಲ್ಲಿ ನಾನು ಹೇಳಿದೆ, ನೀನು ಎಷ್ಟು ದುಡ್ಡು ನಿನಗೆ ಅಪ್ಪಪ್ಪ ಕೊಡ್ತಾರೆ, ಅಜ್ಜಿ ತಾತ ಎಲ್ಲರೂ ಕೊಡ್ತಿರ್ತಾರಲ್ಲ, ಒಂದು ಹುಂಡಿ ತೊಗೊಂಡು ನೀನು savings ಮಾಡಮ್ಮ, savings ಮಾಡಿ ನಿನ್ನ ದುಡ್ಡಲ್ಲಿ ನೀನೇ ತಗೋ, ಆಗ ನಿನಗೂ ಅರ್ಥ ಆಗುತ್ತೆ ದುಡ್ಡಿನ ಬೆಲೆ ಅಂತ ಅವಳಿಗೆ ಕಾಮನ್ ಆಗಿ ಈ ಥರ ನಗ್ನಗ್ತಾ ಹೇಳಿದ್ದೆ. ಬಟ್ ಅವಳು ಅದನ್ನೇ ಸೀರಿಯಸ್ ಆಗಿ ಮಾಡಿಕೊಂಡು ಸ್ಕೂಲಿಂದ ಬರಬೇಕಾದ್ರೆ ಅಲ್ಲಿ ಈ ಥರ ಹುಂಡಿ ಮಾರ್ತಾರಲ್ವ, 10-10 ರೂಪಾಯಿ ನಾರ್ಮಲ್ ಆಗಿ ಬಂಡಿ ತೊಳ್ತಾ ಇರ್ತಾರಲ್ಲ ಗಾಡಿಯಲ್ಲಿ, ಅದು ಕಾಣಿಸಿದ್ರೆ ಪ್ಲೀಸ್ ನನಗೆ ಕೊಡಿಸಿ ಮಮ್ಮ ಅಂದ್ಲು. ಇದು 10 ರುಪೀಸ್ ಹುಂಡಿ ಅಷ್ಟೇ, ಅದನ್ನು ಕೊಡಿಸಿದ್ದೆ. ಆಫ್ಟರು ಅವ್ರ ಪಪ್ಪ ಕೊಡೋದು, ಅವ್ರ ಅಜ್ಜಿ ತಾತ ಕೊಡೋದು, ಯಾವಾಗಾದ್ರೂ ನಮ್ಮ ಕಸಿನ್ಸ್ ಬ್ರದರ್ಸ್ ಬರ್ತಿದ್ರು, ಅವರೆಲ್ಲ ಆಗ 10 ರುಪೀಸು, 50 ರುಪೀಸು, 10 20 ರುಪೀಸು ಈ ಥರ ಎಲ್ಲ ಕೊಡ್ತಾಯಿದ್ರು. ಅದನ್ನೆಲ್ಲ ಅವಳು ಏನು ಮಾಡ್ತಿದ್ಲು, ಹುಂಡಿಗೆ ಹಾಕಿ ಮಮ್ಮ ಹಾಕಿ ಮಮ್ಮ ಅಂತಿದ್ಲು. ಪಾಪ ಜಾಸ್ತಿ ಏನೂ ಕೊಡಿಸಿ ಕೊಡಿಸಿ ಅಂತಿರಲಿಲ್ಲ. ಯಾರೇ ಆಗಲಿ ತಿಂಡಿ ಕೊಡಿಸ್ತೀನಿ ಬಾ ಅಂದರೆ ಬೇಡ ನನಗೆ ಕೊಟ್ಬಿಡಿ ಅಮೌಂಟು ಅಂತ ಇದ್ಲು. ಆ ಅಮೌಂಟನ್ನು ಪ್ರತಿಯೊಂದು ನೋಡಿ ಈ ಥರ savings ಮಾಡಿ ಮಾಡಿ 3 ಮಂತ್ಸಿಂದ ಪಾಪ ಅವಳು ಹುಂಡಿಗೆ ಹಾಕ್ಕೊಂಡು ಬಂದ್ಲು. ಚಿಲ್ಲರೆ ನೋಟು ಎಲ್ಲ ಈ ಥರ ಹುಂಡಿಗೆ ಮಾಡಿ ಲಾಸ್ಟ್ 3 months last yesterday ನಾನು ಓಪನ್ ಮಾಡಿದೆ. ನೋಡೋಣ ಆಗಲಿ ಎಷ್ಟು savings ಆಗಿದ್ದೀರೋ ಅಂತೇಳ್ಬಿಟ್ಟು. ನನಗೆ ಎಕ್ಸ್ಪೆಕ್ಟೇಷನ್ಗೆ ಮೀರಿನೇ ಓಕೆ ಅನಿಸ್ತು. ನಾನೊಂದು 500 600 ಆಗಿರ್ಬೋದು ಅಂದ್ಕೊಂಡೆ. ಬಟ್ ನನ್ನ ಮಗು ಎಷ್ಟು ಸೀರಿಯಸ್ ಆಗಿ ತೊಗೊಂಡಿದ್ದಾಳೆ ಅಂದರೆ, ಅವಳು ಜಸ್ಟ್ ಒಂದು ಟೈಮೇ ಹೇಳಿದ್ದು ಈ ಥರ savings ಮಾಡು ಅಂತ. ಬಟ್ ಅದನ್ನೇ ಅವಳು ಏನೋ ಮೈಂಡಲ್ಲಿ ಸೀರಿಯಸ್ನೆಸ್ ತೊಗೊಂಡು savings ಮಾಡಿ ಪಾಪ ಲಾಸ್ಟಲ್ಲಿ ಓಪನ್ ಮಾಡಿ ನಾವು ಕೌಂಟ್ ಮಾಡ್ತಾ ಇದ್ವಿ ಎಷ್ಟು ಅಂತ. ನಾನು ಈ ವಿಡಿಯೋ ಏನಕ್ಕೆ ಮಾಡ್ತಿದ್ದೀನಿ ಅಂದರೆ, ಮಕ್ಕಳಿಗೆ ಮುದ್ದು ಮಾಡಬೇಕು, ಮುದ್ದು ಮಾಡೋದ್ರ ಜೊತೆ ನಮ್ಮ ಒಂದು ಕಷ್ಟ ಸುಖಗಳನ್ನೂ ಅವ್ರ ಮಕ್ಕಳಿಗೆ ತಿಳಿಸ್ಬೇಕು. ಜಾಸ್ತಿ ಮುದ್ದು ಮಾಡಿ ಕೊಡಿಸಿ ಕೊಡಿಸಿ ಅಂತ ಮಕ್ಕಳು ಎಷ್ಟೋ ಕೇಳುತ್ತೆ. ಬಟ್ ಕೇಳಿದ ಪ್ರತಿಯೊಂದು ವಿಷಯನೂ ಕೊಡಿಸ್ಕೊಂಡೋದ್ರೆ ಅವ್ರಿಗೆ ಅದೇ ರಾಂಗ್ ಹ್ಯಾಬಿಟ್ ಆಗಿಬಿಡುತ್ತೆ. I mean ತಪ್ಪು ಬೆಳವಣಿಗೆ ಆಗ್ಬಿಡ್ತು, ನಮ್ಮ ಅಪ್ಪ ಅಮ್ಮ ಪ್ರತಿಯೊಂದು ಕೇಳಿದ್ ಕೊಡಿಸ್ಬಿಡ್ತಾರೆ ಅಂತ ಹಠ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆಗಾಗ ಮಕ್ಕಳಿಗೆ ನಾವು ಈ ಥರ ಒಂದು savings ಮಾಡೋ ಒಂದು ಒಳ್ಳೆ ಮನೋಭಾವನ ಅವ್ರ ಮನಸ್ಸಲ್ಲಿ ಆಗಬೇಕು. ಅವ್ರಿಗೂ ಕಷ್ಟ ಅನ್ನೋದು ಗೊತ್ತಾಗಬೇಕಲ್ವ, ಅವ್ರಿಗೂ ಕಷ್ಟ ಸುಖ ದುಡ್ಡಿನ ಬೆಲೆ ಏನು ಅಂತೇಳ್ಬಿಟ್ಟು ಅವ್ರಿಗೂ ಗೊತ್ತಾಗಬೇಕು. ಆಗ್ತಾನೆ ಅವರು ಮುಂದಕ್ಕೆ ಪ್ರತಿಯೊಂದು ನೇಚರಲ್ಲೂ ಮಿಂಗಲ್ ಆಗೋಕ್ಕೆ ಸಾಧ್ಯ ಆಗುತ್ತೆ. ಅದರ್ವೈಸು ಒಬ್ರೊಬ್ರು ಮಕ್ಕಳು ನೋಡಿದ ತಕ್ಷಣ ಕೊಡಿಸಿ ಕೊಡಿಸಿ ಅಂತಾರೆ, ಅಳ್ತಾರೆ, ಅಲ್ಲೇ ಆಡ್ತಾ ಇರ್ತಾರೆ. ಸೊ ಈ ಥರ ಎಲ್ಲ ನಾನು ನೋಡ್ತಾ ಇರ್ತೀನಿ. ನನ್ನ ಮಕ್ಕಳು ಈ ಥರ ಆಗಬಾರ್ದು, ಪ್ರತಿಯೊಂದರಲ್ಲೂ ಅವರು ಹೊಂದಾಣಿಕೆಯಿಂದ ಹೋಗಬೇಕು.
ಪ್ರಪಂಚದಲ್ಲಿ ಕಷ್ಟನೂ ಬರುತ್ತೆ, ಮನುಷ್ಯ ಅಂದಮೇಲೆ ಕಷ್ಟ ಸುಖ ಎಲ್ಲ ಇರುತ್ತೆ. ಈ ಒಂದು ಎಲ್ಲಾದ್ರೂ ನಮ್ಮ ಮಕ್ಳಿಗೂ ತಿಳಿಸಿರಬೇಕು. ಈಗ ಅಪ್ಪ ಹತ್ರ ದುಡ್ಡಿರುತ್ತೆ, ಇರೋದಿಲ್ಲ. ಎಲ್ಲಾದರೂ ಹೋದ ತಕ್ಷಣ ನೋಡ್ತಾರೆ ಮಕ್ಳು, ಏನಾದರೂ ನೋಡಿದ ತಕ್ಷಣ ಅಟ್ರಾಕ್ಷನ್ ಆಗ್ತಾರೆ. ಆ ಟೈಮಲ್ಲಿ ಓ ಇರುತ್ತೋ ಇಲ್ವೋ ಅಂತ ಅವ್ರ ಮೈಂಡ್ಗೆ ಬರಬೇಕು. ಆ ಥರ ಥಾಟನ್ನು ನಾವು ಮಕ್ಕಳಿಗೆ ಚಿಕ್ಕ ವಯಸ್ಸಿಂದನೇ ಆಗ್ತಾಯಿದ್ರೆ ಬೆಳೀತಾ ಬೆಳೀತಾ ಆ ಮಕ್ಕಳು ದುಡ್ಡಿನ ಅರಿವು ಅವ್ರಿಗಾಗುತ್ತೆ. ಪ್ರತಿಯೊಂದು ವಿಷಯದಲ್ಲೂ ಕೊಡಿಸಿ ಕೊಡಿಸಿ ಅಂತ ಹೇಳೋ ಒಂದು ಬ್ಯಾಡ್ ಹ್ಯಾಬಿಟ್ ಅವ್ರಿಗೆ ಹೋಗುತ್ತೆ. ಅರ್ಥ ಮಾಡ್ಕೋತಾರೆ, ಇದು ದುಡ್ಡು, ಇದು ಇರುತ್ತೋ ಇಲ್ವೋ, ಇದಕ್ಕೆ ನಾವು ಕೇಳಬೇಕೋ ಬೇಡವೋ ಅನ್ನೋದು ಅವ್ರ ಮನ್ಸಿಗೂ ಬರುತ್ತೆ. ಸೊ ಅದಕ್ಕೋಸ್ಕರ ನಾನು ಏನೋ ಈ ವಿಡಿಯೋ ಮಾಡ್ತಾ ಇದ್ದೆ, ಜಸ್ಟ್ ಕ್ಯಾಪ್ಚರ್ ಮಾಡಿದ್ದೆ. ಬಟ್ ಓಕೆ ಫೈನ್, ಎಲ್ಲ ತಾಯಂದ್ರಿಗೂ ಇದು ಯೂಸ್ ಆಗುತ್ತೆ. Because ಮಕ್ಕಳಂದರೆ ಪ್ರತಿಯೊಂದು ತಂದೆ ತಾಯಿ ಮಕ್ಕಳಿಗೋಸ್ಕರನೇ ಅಲ್ವಾ ಬೆಳೀತಾರೆ. ಸೊ ಆ ಮಕ್ಕಳಿಗೋಸ್ಕರನೇ ಬೆಳಿಬೇಕಾದ್ರೆ ಮಕ್ಕಳಿಗೂ ನಮ್ಮ ಒಂದು ಕಷ್ಟ ಸುಖನ ಅವ್ರಿಗೂ ಅರಿವು ಆಗೋ ಥರ ನಾವು ಬೆಳೆಸಬೇಕು. ಮುದ್ದು ಮಾಡೋಣ, ಮುದ್ದು ಮಾಡೋ ಟೈಮಲ್ಲಿ ಮುದ್ದು ಮಾಡಬೇಕು, ತಿನ್ನಿಸೋ ಟೈಮಲ್ಲಿ ತಿನ್ನಿಸ್ಬೇಕು. ಅದ್ರ ಜೊತೆ ಒಂದು ಜೀವನದ ಕಷ್ಟ ಸುಖ ಅಂದರೆ ಏನು, ದುಡ್ಡಿನ ಬೆಲೆ ಏನಿದೆ, ದುಡ್ಡು ಎಲ್ಲಿ ಖರ್ಚು ಮಾಡಬೇಕು, ದುಡ್ಡು ಒಳ್ಳೇದಕ್ಕೆ ಯೂಸ್ ಆಗ್ತಿದೆಯಾ ಈ ದುಡ್ಡು ಅನ್ನೋದು ಎಲ್ಲ ನಾವು ದೊಡ್ಡವರು ಕಲಿಸ್ಬೇಕು. ಮಕ್ಕಳಿಗೆ ಏನು ಗೊತ್ತಿರುತ್ತೆ, ವಿಷನೂ ಒಂದೇ ಹಾಲು ಒಂದೇ ಮಕ್ಕಳಿಗೆ. ನಾವು ಚಿಕ್ಕ ವಯಸ್ಸಿಂದನೇ ಮಕ್ಕಳಿಗೆ ಇದು ವಿಷ, ಇದು ಹಾಲು ಅಂತ ಹೇಳಿದ್ರೆ ಸಾಧ್ಯನೇ ಅಲ್ವಾ? ಮುಂದಕ್ಕೋಗಿ ಓ ಅಮ್ಮ ಅಪ್ಪ ಹೇಳಿದರು ಇದು ವಿಷ ಅಂತೆ, ಇದು ಹಾಲಂತೆ ಅಂತ ಅವ್ರಿಗೆ ಅರ್ಥ ಆಗುತ್ತೆ. ಸೊ ಆ ಥರ ನನ್ನ ಮಗಳಿಗೆ ಏನಷ್ಟು ದೊಡ್ಡ ವಯಸ್ಸಿಲ್ಲ, 6 ಇಯರ್ಸ್ ಅವಳು ಅಷ್ಟೇ. ಬಟ್ ಒಂದು ಟೈಮ್ ಹೇಳಿದ್ದೆ ಅವಳಿಗೆ, ಈ ಥರ ತಗೋ ಅಮ್ಮ, ನೀನು ಅಷ್ಟೆಲ್ಲ ತಿಂತಾ ಇರ್ತೀಯಲ್ವ, ಅಜ್ಜಿ ತಾತ ಎಲ್ಲರೂ ಕೊಡ್ತಿರ್ತಾರೆ, ತಿನ್ನೋ ಬದಲು ನೀನು ಒಂದು ಹುಂಡಿ ತಗೊಂಡು ನೀನು ಆ ಒಂದು ಬಾಕ್ಸಲ್ಲಿ ದುಡ್ಡು ಹಾಕ್ತಾಯಿರು, ಎಷ್ಟಾಗುತ್ತೋ ನೋಡೋಣ, ಆಮೇಲೆ ನೀನು ಏನು ಹೇಳ್ತೀಯೋ ಅದನ್ನು ಕೊಡಿಸೋಣ ಅಂತೇಳ್ಬಿಟ್ಟು ಅವಳು ಅದನ್ನೇ ಸೀರಿಯಸ್ ಮಾಡಿಕೊಂಡು ಓಕೆ ಕೊಡಿಸಿ, ನಾನು saving ಮಾಡ್ತೀನಿ ಅಂತೇಳ್ಬಿಟ್ಟು ಹೇಳಿದ್ಲು. ನನಗೊಂಥರ ಇಷ್ಟ ಆಯಿತು, ಓ ನನ್ನ ಮಗಳಲ್ಲಿ ಆ ಹುಮ್ಮಸ್ ಬಂತಲ್ವಾ, ಸರಿ ಅವಳು ಅದನ್ನು ಸೀರಿಯಸ್ ತೊಗೊಂಡ್ಲಲ್ವಾ. Because ಈ ಏಜು ನಮ್ಮ ಮಕ್ಕಳಿಗೆ ನಾವು ಮುದ್ದು ಮಾಡೋದ್ರ ಜೊತೆಗೆ ಅವರ ಬೆಳವಣಿಗೆ ಕಡೆ ಅವ್ರು ಯಾವೊಂದು ರೂಟ್ಗೆ ಹೋಗ್ತಿದ್ದಾರೆ ಅಂತಲೂ ನಾವು ಯೋಚನೆ ಮಾಡಬೇಕಾಗಿರುತ್ತೆ. ಸೊ ಅದಕ್ಕೆ ನಾನು ಈ ವಿಡಿಯೋ ಮಾಡಿದ್ದು, ಎಲ್ಲ ತಾಯಂದ್ರಿಗೂ ಎಲ್ಲ ತಂದೆಗಳಿಗೂ ಇದು ಯೂಸ್ಫುಲ್ ಆಗುತ್ತೆ ಅಂತ ನನ್ನ ಮೈಂಡ್ಗೆ ಅನಿಸ್ತು. ಸೊ ಡಿಯರ್ ಮಮ್ಮೀಸ್, ದಯವಿಟ್ಟು ಮಕ್ಕಳಿಗೆ ಮುದ್ದು ಮಾಡೋದ್ರ ಜೊತೆ ಅವ್ರಿಗೆ ಕಷ್ಟ ಸುಖ ಅನ್ನೋದು ಪ್ಲೀಸ್ ಅರಿವು ಮಾಡಿಸಿ. ದಯವಿಟ್ಟು ಯಾರು ಮಕ್ಕಳಲ್ವಾ ಮಕ್ಕಳಲ್ವಾ ಅಂತ ಅವ್ರಿಗೆ ಬಿಡಬೇಡಿ. ಆ ಮಕ್ಕಳನ್ನ ನೀವು ಅರ್ಥ ಮಾಡ್ಕೊಳ್ಳಿ, ಅವ್ರಿಗೆ ಹೇಳಿ ಇದು ಕೆಟ್ಟದ್ದು, ಇದು ಸರಿ, ಇದು ತಪ್ಪು ಅಂತ ನಾವೇ ತಾನೇ ತಿದ್ದಬೇಕು. ನಮ್ಮ ಮಕ್ಕಳ ಭವಿಷ್ಯ ನಾವೇ ಉಜ್ವಲ ಮಾಡಬೇಕು ಫ್ರೆಂಡ್ಸ್. ಸೊ ಈ ವಿಡಿಯೋ ಮುಖಾಂತರ ನಾನು ಹೇಳೋದು ಇಷ್ಟೇ, ಎಲ್ಲ ತಾಯಂದ್ರುಗಳಿಗೂ ಮಕ್ಕಳಿಗೆ ಯಾವ ವಿಷಯದಲ್ಲಿ ಮುದ್ದು ಮಾಡಬೇಕು ಆ ವಿಷಯದಲ್ಲಿ ಮುದ್ದು ಮಾಡಬೇಕು, ಎಲ್ಲಿ ಭದ್ರತೆ ಮಾಡಬೇಕು ಅಲ್ಲತೆ ಮಾಡಬೇಕು. ಯಾಕಂದರೆ ಮಕ್ಕಳ ಮನಸ್ಸು ತುಂಬ ಕೋಮಲ ಇರುತ್ತೆ, ಅವ್ರಿಗೆ ಅಷ್ಟು ಥಿಂಕ್ ಮಾಡೋ ಕೆಪಾಸಿಟಿ ಇರೋದಿಲ್ಲ. ಅದನ್ನು ನಾವೇ ಚಿಕ್ಕ ಚಿಕ್ಕ ವಿಷಯಗಳನ್ನ ನಾವೇ ತಿದ್ದಬೇಕು ಫ್ರೆಂಡ್ಸ್. ಸೊ ಫೈನಲಾಗಿ ನನ್ನ ಮಗಳ ಈ 3 ತಿಂಗಳಲ್ಲಿ ಅವಳು ಎಷ್ಟು ಸೇವಿಂಗ್ಸ್ ಮಾಡಿದಾಳೆ ಅಂದರೆ 1056 ರುಪೀಸ್ ಅವಳು ಸೇವಿಂಗ್ಸ್ ಮಾಡಿದ್ದಾಳೆ. ಸೊ ಗ್ರೇಟ್ ಅಲ್ವಾ? Because ಅವ್ರ ಪಪ್ಪ ಕೊಡಲಿ, ಅವ್ರ ಅಜ್ಜಿ ತಾತ ಯಾರೇ ಕೊಡಲಿ, ಪಾಪ ಮಗು ಸ್ಕೂಲಲ್ಲಿ ಏನು ಬ್ರೇಕ್ ತಿಂತಿದ್ಲೋ ಅಷ್ಟೇ, ತಗೋಮ್ಮ ಏನಾದರೂ ಅಂದರು ಬೇಡ ಮಮ್ಮ ಕೊಟ್ಬಿಡಿ ಅಂತಿದ್ಲು. ಸೊ ಅವಳಿಗೂ ಇವಾಗ ದುಡ್ಡಿನ ಬೆಲೆ ಅನ್ನೋದು ಗೊತ್ತಾಗ್ತಿದೆ ಫ್ರೆಂಡ್ಸ್. ಈ ಥರ ಮಾಡೋದ್ರಿಂದ ಮಕ್ಕಳಿಗೆ ಚಿಕ್ಕ ವಯಸ್ಸಿಂದನೇ ಈ ಒಳ್ಳೆ ಹ್ಯಾಬಿಟ್ಸ್ ಹಾಕೋದ್ರಿಂದ ಕಷ್ಟ ಸುಖ ಅನ್ನೋದು ಗೊತ್ತಾಗುತ್ತೆ. ಫ್ಯೂಚರಲ್ಲಿ ಅವ್ರಿಗೂ ತುಂಬ ಯೂಸ್ ಆಗುತ್ತೆ ಈ ಒಂದು ಒಳ್ಳೆ ಹ್ಯಾಬಿಟ್ ಇದೆಯಲ್ಲ. ಈ ಫ್ಯೂಚರಲ್ಲಿ ಅವರಿರೋ ಸರೌಂಡಿಂಗಲ್ಲಿ ಅವ್ರ ಫ್ರೆಂಡ್ ಸರ್ಕಲ್ಗೂ ಅವ್ರು ಹೇಳ್ತಾರೆ, ಈ ಥರ ನೀನು ಮಾಡು ಅಂತ ಅವ್ರು ಬೇರೆಯವ್ರಿಗೂ ಸಜೆಷನ್ ಮಾಡ್ತಾರೆ ಫ್ರೆಂಡ್ಸ್. ಇಷ್ಟೊತ್ತು ವಿಡಿಯೋ ನೋಡೋದಕ್ಕೆ thank you so much friends.